ಹಲೋ ಎವ್ರಿವನ್, ಇವತ್ತು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕುದಿಯೋಕ್ಕಿಡಬೇಕು. ಅದು ಕುದ್ದ ನಂತರ ಅದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ಮೇಲೆ ಇದನ್ನು ಕೂಡಿಸ್ಕೋಬೇಕು. ಇವಾಗ ಜಿಗಿ ರೆಡಿಯಾಗಿದೆ. ಈ ಜಿಗಿಗೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು. ಇದನ್ನು ನಾನು ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಒಂದು ಕಡೆದನ್ನ ಇವಾಗ ನಾದ್ಕೋತಾ ಇದ್ದೀನಿ. ನಾವು ಜೋಳದ ರೊಟ್ಟಿ ಮಾಡ್ತೀವಲ್ಲ, ಅದೇ ಥರನೇ ಈ ಅಕ್ಕಿ ರೊಟ್ಟಿನೂ ಸಹ ಮಾಡೋದು. ಅಷ್ಟೇ ಅಲ್ಲ, ರಾಗಿ ರೊಟ್ಟಿನೂ ಸಹ ನಾವು ಇದೇ ಪ್ರೋಸೆಸ್ಸಲ್ಲೇ ಮಾಡ್ತೀವಿ. ಇವಾಗ ನಾದ್ಕೊಂಡಾಗಿದೆ. ಇವಾಗ ಅದನ್ನು ಒಂದು ಉಂಡೆ ಥರ ಮಾಡ್ಕೋತಾ ಇದ್ದೀನಿ. ಈ ಅಕ್ಕಿ ರೊಟ್ಟಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಈ ಅಕ್ಕಿ ರೊಟ್ಟಿನ ಎಣ್ಗಾಯಿ ಮತ್ತು ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ರೊಟ್ಟಿನ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸೈಡ್ನ ಕಟ್ಕೋತಾ ಬರೋಣ. ಸೈಡ್ಸ್ ಎಲ್ಲ ಈ ಥರ ಕಟ್ಕೋತಾ ಬಂದರೆ ಅರಗು ಒಡೆಯಲ್ಲ, ರೌಂಡಿಗೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಟ್ಟನ್ನ ಹಾಕೋತಾ ಹಾಕೋತಾ ಲಟ್ಟಿಸ್ಕೋತಾ ಬರಬೇಕು. ಆ್ಯಕ್ಚುಲಿ ರೊಟ್ಟಿ ಆದರೂ ಚಪಾತಿ ಆದ್ರೂ ಈ ಅಕ್ಕಿ ರೊಟ್ಟಿ ಆದ್ರೂ ಸರಿ, ಯಾವುದೇ ಲಟ್ಟಿಸಿದ್ರೂ ಸೈಡ್ ಮಾತ್ರ ಲಟ್ಟಿಸಿದ್ರೆ ಮಧ್ಯದ ಭಾಗ ಎಲ್ಲ ಬೇಯಿಸಿದರೆ ತುಂಬ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ನೋಡಿ, ಎಷ್ಟು ಲಟ್ಟಿಸಿದ್ರು ಕೂಡ ಎಷ್ಟು ಅಗಲವಾಗಿಗ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ರೌಂಡಿಗೆ ಬಂತು. ನೋಡಿ, ಎಷ್ಟು ತೆಳುವಾಗಿ ಬಂದಿದೆ ಇದು. ಇವಾಗ ರೊಟ್ಟಿನ ಬೇಯಿಸ್ಕೊಳ್ಳೋಣ. ರೊಟ್ಟಿನ ಹಂಚ ಮೇಲೆ ಹಾಕಿ ಒಂದು ಕಾಟನ್ ಬಟ್ಟೆನ ನೀರಿನಲ್ಲಿ ಅದ್ಬಿಟ್ಟು ಅದ್ರ ಮೇಲ್ಮೈನ ಈ ಥರ ಒರೆಸ್ಕೋಬೇಕು. ಅದು ನೀರಿನ ಅಂಶ ಎಲ್ಲ ಹೋದ ನಂತರ ತಿರ್ವಾಕೋಣ. ಸುತ್ತ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸಬೇಕು. ನೋಡಿ ಯಾವ ಥರ ಉಬ್ತಾ ಇದೆ ಅಂತ. ನಾನು ಮಾಡುವಂಥ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ಮನೇಲಿ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಇವಾಗ ರೊಟ್ಟಿ ಬೇಯ್ತಾ ಇದೆ. ತುಂಬ ಚೆನ್ನಾಗಿ ಉಬ್ತಾ ಇದೆ ರೊಟ್ಟಿ. ರೊಟ್ಟಿ ಅಥವಾ ಚಪಾತಿ ಯಾವುದೇ ಇರಲಿ, ಈ ಥರ ಸೈಡ್ ಮಾತ್ರ ಲಟ್ಟಿಸ್ಕೋತಾ ಬಂದರೆ ಅವು ಈ ಥರ ಉಬ್ಕೊಳ್ಳುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.